ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತು ತುಂಬ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ನಿಮ್ಮ ಮನೆಯಲ್ಲೇ ಕುಳಿತು ನೀವು ಇಷ್ಟಪಟ್ಟವರನ್ನು ವಾಪಸ್ ಬರುವ ಹಾಗೆ ಮಾಡಿಕೊಳ್ಳಬಹುದು. ಇದು ತುಂಬ ಸರಳವಾದಂತಹ ವಶೀಕರಣ ತಂತ್ರ. ಈ ತಂತ್ರ ಮಾಡುವುದು ಹೇಗೆ ಎಂದು ಹೇಳಿಕೊಡುತ್ತೇನೆ ಬನ್ನಿ. ಮೊದಲಿಗೆ ಒಂದು ಬಿಳಿ ಪೇಪರ್ ಅನ್ನು ತೆಗೆದುಕೊಳ್ಳಬೇಕು. ಆ ಬಿಳಿ ಪೇಪರ್ ಮೇಲೆ ಒಂದು ಯಂತ್ರವನ್ನು ಬರೆಯಬೇಕು. ಆ ಯಂತ್ರ ಹೇಗೆ ಬರೆಯುವುದು ಅಂದರೆ, ಒಂದು ಬಾಕ್ಸ್ ಅನ್ನು ಬರೆಯಿರಿ. ಬಾಕ್ಸ್ ಒಳಗೆ ಲೈನನ್ನು ಹಾಕಿಕೊಳ್ಳಿ. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಹಾಕಿಕೊಳ್ಳಿ. ಆ ಬಾಕ್ಸಿನ ಮೇಲ್ಭಾಗದಲ್ಲಿ ಓಂ ಅಂತ ಬರೆಯಿರಿ. ಆ ಬಾಕ್ಸ್ ಒಳಗಡೆ ನಂಬರ್ ಅನ್ನು ಬರೆಯಬೇಕು. ಮೊದಲನೇ ಬಾಕ್ಸಲ್ಲಿ 5 ಅಂತ, ಎರಡನೇ ಬಾಕ್ಸಲ್ಲಿ 7 ಅಂತ ಬರೆಯಿರಿ. 5 ಅಂತ ಬರೆದಿರುವ ಬಾಕ್ಸ್ ಕೆಳಭಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಆ ಹುಡುಗಿಯ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ಆ ಹುಡುಗಿ ಹೆಸರು ಲಕ್ಷ್ಮಿ ಆಗಿದ್ದಲ್ಲಿ ಲಕ್ಷ್ಮಿ ಅಂತ ಬರೆದುಕೊಳ್ಳಿ. 7 ಅಂತ ಬರೆದಿರುವ ಬಾಕ್ಸ್ ಕೆಳಗಡೆ ನಿಮ್ಮ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ನಿಮ್ಮ ಹೆಸರು ವಿಜಯ್ ಆಗಿದ್ದಲ್ಲಿ ವಿಜಯ್ ಅಂತ ಬರೆಯಿರಿ. ಈ ರೀತಿ ಬರೆದ ನಂತರ ಆ ಬಾಕ್ಸ್ ಕೆಳಗಡೆ ಒಂದು ಮಂತ್ರವನ್ನು ಬರೆಯಬೇಕು. ಆ ಮಂತ್ರ ಯಾವುದು ಅಂದರೆ ಶ್ರೀಂ ಶ್ರೀಂ ಶ್ರೀಂ. ಆ ಮಂತ್ರವನ್ನು 3 ಬಾರಿ ಬರೆಯಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಬರೆಯಬೇಕು. ನಂತರ 7 ಅಂತ ಬರೆದಿರುವ ಪಕ್ಕದಲ್ಲಿ 25 ಅಂತ ಬರೆಯಬೇಕು. 5 ಅಂತ ಬರೆದಿರುವ ಪಕ್ಕದಲ್ಲಿ 28 ಅಂತ ಬರೆಯಬೇಕು. ನಂತರ ಹುಡುಗಿಯ ಹೆಸರನ್ನು ಮಂತ್ರದ ಕೆಳಗೆ ಬರೆದುಕೊಳ್ಳಬೇಕು. ಉದಾಹರಣೆಗೆ ಲಕ್ಷ್ಮಿ ಅಂತ ಬರೆದುಕೊಳ್ಳಬೇಕು. ಮಂತ್ರವನ್ನು 3 ಬಾರಿ ಬರೆದ ನಂತರ ಕೆಳಗೆ ಲಕ್ಷ್ಮಿ ಅಂತ ಬರೆದುಕೊಳ್ಳಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ನೀವು ಬರೆದುಕೊಳ್ಳಬೇಕು. ಈ ತಂತ್ರವನ್ನು ಮಂಗಳವಾರದಂದು ಮಾಡಬೇಕು. ಅವತ್ತಿನ ದಿನದಂದು ತುಂಬ ಶಕ್ತಿ ಪ್ರಭಾವ ಇರುತ್ತದೆ. ಇದನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ, ಒಳ್ಳೆಯದಕ್ಕೆ ಮಾತ್ರ ಬಳಸಿ. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟವರು ವಾಪಸ್ ಬರುತ್ತಾರೆ.
ನಂತರ ಆ ಬಿಳಿ ಕಾಗದವನ್ನು ಏನು ಮಾಡಬೇಕು ಅಂದರೆ 3 ಗಂಟೆಗಳ ಕಾಲ ನಿಮ್ಮ ಪರ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ನಂತರ ಆ ಕಾಗದವನ್ನು ಸುಡಬೇಕು. ಆ ಕಾಗದವನ್ನು ಹೇಗೆ ಸುಡುವುದು ಅಂದರೆ ಒಂದು ಚಿಕ್ಕ ಬೌಲ್ ಅಲ್ಲಿ ಮ್ಯಾಚ್ ಬಾಕ್ಸ್ ಬಳಸಿ ಈ ಕಾಗದವನ್ನು ಸುಡಬೇಕು. ನಂತರ ಆ ಬೂದಿಯನ್ನು ಮನೆಯಿಂದ ಆಚೆ ಹಾಕಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟವರು 3 ಗಂಟೆಗಳಲ್ಲಿ ನಿಮ್ಮ ಹತ್ತಿರ ಬರುತ್ತಾರೆ. ಇದು ತುಂಬ ಶಕ್ತಿಶಾಲಿ ವಶೀಕರಣ ತಂತ್ರ. ನಿಮಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.